ಹಾಗೆ ಒಗ್ಗರಣೆ ಸೊಪ್ಪು ಕೂಡ ತೆಗ್ದಿದ್ದಾಯ್ತು. ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿದ್ದಾಯ್ತು. ಕೆಳಗಡೆ ಆಯಿಗೆಲ್ಲ ಕೊಟ್ಬಿಟ್ ಬರುವ ಅಂತ
ಬಿಟ್ಟು ಸೈಟ್ ಎಲ್ಲ ಮಾಡಿ ಮಾರಾಟ.
ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ವ್ಲಾಗ್ ಇದು. ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ. ಕಿಚನ್ ಎಲ್ಲ ಸ್ವಲ್ಪ ಆಚೆ ಈಚೆ ಆಗಿದೆ. ಮೊದ್ಲಿಗೆ ಅಡ್ಗೆ ಕೆಲಸ ಮುಗಿಸ್ಕೊಂಡು ಕಿಚನ್ ನೀಟ್ ಮಾಡ್ಬೇಕು. ಹಾಗೆ ಕಡ್ಲೆಬೇಳೆ ಕೂಡ ನೆನೆ ಹಾಕದೆ, ಸಾರು ಕೂಡ ಕುದೀತಾ ಇತ್ತು, ಅನ್ನ ಆಗಿತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಗಿತ್ತು. ಇವತ್ತು ಮಿಕ್ಸ್ ವೆಜಿಟೇಬಲ್ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ. ಈ ನುಗ್ಗೆಕಾಯಿ, ನೌಲ್ಕೋಲು, ಟೊಮೆಟೊ, ಆಲೂಗಡ್ಡೆ, ಬೀನ್ಸು ಇವೆಲ್ಲ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ ನಾನು. ನಾವು ಈ ಮಿಕ್ಸ್ ವೆಜಿಟೇಬಲ್ ಸಾಂಬಾರಿಗೆ ಸ್ವಲ್ಪ ಸಕ್ಕರೆ ಕೂಡ ಆಡ್ ಮಾಡ್ತೀವಿ, 1 ಸ್ಪೂನ್ ಅಷ್ಟು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೆ. ಕೊನೆಯಲ್ಲಿ ಇವಾಗ ಒಂದು ಒಗ್ಗರಣೆ ಹಾಕೊಳ್ಬೇಕು. ನನ್ಗೆ ತುಂಬಾ ಇಷ್ಟ ಈ ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಅಂತಂದ್ರೆ. ಕಡ್ಲೆಬೇಳೆನೂ ಕೂಡ ನೆನೆ ಹಾಕಿದ್ದಾಯ್ತು. ಈ ಕಡೆ ಸಾರಿಗೆ ಒಗ್ಗರಣೆ ಕೂಡ ರೆಡಿ ಆಯ್ತು. ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾಯ್ತು. ಇವಾಗ ಮೊದ್ಲಿಗೆ ಕಿಚನ್ ಎಲ್ಲ ನೀಟ್ ಮಾಡ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಮಧ್ಯಾಹ್ನದ ಅಡ್ಗೆ ಕೆಲ್ಸ ಆದ ಹಾಗೇನೆ. ಮತ್ತೆ ಪಲ್ಯ ಏನು ಕೂಡ ಮಾಡಿಲ್ಲ, ಉಪ್ಪಿನಕಾಯಿ ಹಪ್ಪಳ ಇದೆ. ಹೇಗೋ ಮಿಕ್ಸ್ ವೆಜಿಟೇಬಲ್ ಸಾರಾಗಿತ್ತಲ್ವಾ, ಹಾಗಾಗಿ ನಾನ್ ಕೆಳಗಡೆ ಹೋಗ್ತಾ ಇದ್ದೀನಿ. ನನ್ಗೆ ಸ್ವಲ್ಪ ಈ ಒಗ್ಗರಣೆ ಸೊಪ್ಪೆಲ್ಲ ಬೇಕಾಗಿತ್ತು, ಹಾಗಾಗಿ ತಂದಿಡುವ ಅಂತ ತಂದ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ತೀನಿ. ಈ ಪ್ರತಿದಿನ ಎಲ್ಲ ಒಗ್ಗರಣೆ ಸೊಪ್ಪನ್ನ ತೆಗಿಯೋದಕ್ಕೆ ಹೋಗೋದಿಲ್ಲ ನಾನು. ಅಲ್ಲೇ ರಾಘವೇಂದ್ರ ನಿಂತಿದ್ದ, ಏನೋ ಹೇಳ್ತಾ ಇದ್ದ. ರಾಘವೇಂದ್ರನ್ ಹತ್ರ ಮಾತಾಡ್ಕೊಂಡು ಹಾಗೆ ಒಗ್ಗರಣೆ ಸೊಪ್ಪು ಕೂಡ ತೆಗ್ದಿದ್ದಾಯ್ತು. ನಮ್ ಕಡೆ ಅಂತೂನು ತುಂಬಾನೇ ಮಳೆ. ಊಟ ಮುಗಿಸಿ ಸ್ವಲ್ಪ ಹೊತ್ತು ಹಾಗೆ ಕುಂತ್ಕೊಂಡಿದ್ದೆ. ಪಾಪು ಇದ್ದ, ಪಾಪು ಜೊತೆ ಎಲ್ಲ ಮಾತಾಡ್ಕೊಂಡು ಆಟ ಆಡ್ಕೊಂಡು ಕುಂತ್ಕೊಂಡಿದ್ದೆ. ಹಾಗೆ ಸಂಜೆ ಟೀಗೆ ಅಂತ ನಾನು ಕಡ್ಲೆಬೇಳೆ ವಡ ಮಾಡೋದಕ್ಕೆ ಆವಾಗ್ಲೇ ನೆನೆ ಹಾಕಿದ್ದೆ ಅಲ್ವಾ, ನೆನೆ ಹಾಕಿದಂತ ಕಡ್ಲೆಬೇಳೆನ ತೊಳೆದ್ಬಿಟ್ಟಿಟ್ಟಿದ್ದೀನಿ. ಇಲ್ಲಿ ನಾನು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಈ ಕರಿಬೇವನ್ನ ಕಟ್ ಮಾಡಿಟ್ಟಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿಟ್ಟಿದ್ದೀನಿ. ಈ ಕಡೆ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂದ್ ಹಸಿಮೆಣಸಿನ್ಕಾಯಿ, ಒಂದ್ ಬ್ಯಾಡ್ಗೆ ಮೆಣಸು, ಸ್ವಲ್ಪ ಜೀರಿಗೆ. ನಾನು ಖಾರ ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ತುಂಬಾ ಖಾರ ಇದೆ, ತುಂಬಾ ಚಿಕ್ಕದಾದ್ರೂನು. ಹಾಗೆ ಬ್ಯಾಡ್ಗೆ ಮೆಣಸು ಕೂಡ ಖಾರ ಇದೆ, ಹಾಗಾಗಿ ಎರಡು ಕೂಡ ಒಂದೊಂದನ್ನ ತೆಗೆದುಕೊಂಡಿದ್ದೆ. ಮೊದ್ಲಿಗೆ ನಾನು ಇದನ್ನ ಗ್ರೈಂಡ್ ಮಾಡ್ಕೊಂಡ್ ಬಂದೆ. ಈ ಕಡ್ಲೆಬೇಳೆ ವಡ ಮಾಡುವಾಗ ರುಬ್ಕೊಳ್ಳುವಾಗ ಸ್ವಲ್ಪನೂ ನೀರ್ ಹಾಕ್ಬಾರ್ದು, ನೀರ್ ಹಾಕ್ದೇನೆ ರುಬ್ಕೊಳ್ಬೇಕು. ನಾನು ತರ್ತರಿಯಾಗಿ ರುಬ್ಕೊಂಡ್ ಬಂದೆ. ಮೊದ್ಲಿಗೆ ಅಷ್ಟುನು ಒಟ್ಟಿಗೆ ಹಾಕಿದ್ದೆ ಮಿಕ್ಸಿ ಜಾರಲ್ಲಿ, ನಂತರ ಆಗಿಲ್ಲ ಅದು ರುಬ್ಬೋದಕ್ಕೆ, ಹಾಗಾಗಿ ಸ್ವಲ್ಪ ಎತ್ತಿಟ್ಬಿಟ್ಟು ಸ್ವಲ್ಪನ ರುಬ್ಕೊಂಡ್ ಬಂದೆ ನಾನು. ಇವಾಗ ಇದ್ದಿದ್ ಇನ್ನ ಸ್ವಲ್ಪನ ರುಬ್ಕೊಳ್ತಾ ಇದ್ದೀನಿ. ಈ ಮಳೆ ಬರುವಾಗೆಲ್ಲಾನು ಏನಾದ್ರೂ ಬಿಸಿ ಬಿಸಿಯಾಗಿ ತಿನ್ಬೇಕು ಅಂತ ಅನ್ಸ್ತಾ ಇರ್ತದಲ್ವಾ, ನಿಮ್ಗೂ ಕೂಡ ಹಾಗೇನಾ ಅಂತ ಕಾಮೆಂಟ್ ಮಾಡಿ.
ಕಡಲೆಬೇಳೆಲ್ಲ ರುಬ್ಕೊಂಡಿದ್ದಾಯ್ತು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಈರುಳ್ಳಿ, ಹಾಗೇನೆ ಈ ಕರಿಬೇವು, ಈ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಇದಕ್ಕೆ ಸಬ್ಬಸ್ಗಿ ಸೊಪ್ಪೆಲ್ಲ ಸೇರಿಸ್ತಾರೆ, ನನ್ಗಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಸಬ್ಬಸ್ಗಿ ಸೊಪ್ಪೆಲ್ಲ ಹಾಕೋದಿಲ್ಲ. ನಾನು ಯಾವಾಗ್ಲೂ ಈ ಕಡಲೆಬೇಳೆ ವಡನ ಸಿಂಪಲ್ ಆಗಿ ಮಾಡುವಂತದ್ದು. ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿದ್ದಾಯ್ತು ಕೈನಲ್ಲೇನೆ. ಹಾಗೆ ಪಕ್ಕದಲ್ಲಿ ನಾನು ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ ಈ ಹಿಟ್ಟನ್ನ ಮಿಕ್ಸ್ ಮಾಡುವಾಗ್ಲೇನೆ. ಇವಾಗ ನಾನು ಚಿಕ್ಕ ಗಾತ್ರದ ಉಂಡೆಯನ್ನಾಗಿ ಮಾಡ್ಬಿಟ್ಟು ಕೈನಲ್ಲೇ ಈ ತರ ತಟ್ಕೊಳ್ತಾ ಇದ್ದೀನಿ. ಮತ್ತೆ ಏನ್ ಪ್ಲಾಸ್ಟಿಕ್ ಕವರ್ ಬೇಕು ಆ ತರ ಏನಿಲ್ಲ, ಕೈನಲ್ಲೇ ನೀಟಾಗಿ ತಟ್ಕೊಳ್ಬಹುದು. ನಿಮ್ಗೆ ತೀರಾ ದಪ್ಪ ಬೇಕಂತಂದ್ರೆ ದಪ್ಪಕ್ಕೂನು ಕೂಡ ತಟ್ಕೊಳ್ಬಹುದು. ಸ್ವಲ್ಪ ತೆಳುವಾಗಿ ಬೇಕು ಕಡಲೆಬೇಳೆ ವಡ ಅಂತಂದ್ರೆ ಸ್ವಲ್ಪ ತೆಳುವಾಗಿನೂ ಕೂಡ ತಟ್ಕೊಳ್ಬಹುದು. ನಾನಿಲ್ಲಿ ಒಂದ್ ಮೂರ್ನಾಲ್ಕು ತಟ್ಬಿಟ್ಟು ಇಟ್ಟಿದ್ದೆ ಒಂದು ಪ್ಲೇಟ್ ಮೇಲೆ. ಅಷ್ಟರಲ್ಲಿ ಎಣ್ಣೆ ಕೂಡ ಕಾದಿತ್ತು. ಎಣ್ಣೆನಲ್ಲಿ ನಾನಿವಾಗ ಈ ವಡಾನ ಬೇಯೋದಕ್ ಹಾಕ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದ್ಬಿಟ್ಟಿತ್ತು ನಾನು ಈ ಕಡಲೆಬೇಳೆ ವಡ ಬಿಡುವಾಗ. ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡಿಲ್ಲ ಅಂತಂದ್ರೆ ಈ ಹೊರಗಡೆ ಭಾಗ ಬೇಗನೆ ಕಲರ್ ಚೇಂಜ್ ಆಗ್ತದೆ, ಒಳಗಡೆ ಎಲ್ಲ ನೀಟಾಗಿ ಬೆಂದ್ ಬರೋದಿಲ್ಲ. ಒಂದ್ ಕಡೆ ನೀಟಾಗಿ ಬೆಂದಿದ್ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಕ್ರಿಸ್ಪಿ ಆಗುವವರೆಗೂ ಕೂಡ ಇದನ್ನ ಬೇಯಿಸ್ಕೊಂಡ್ರೆ ಆಯ್ತು. ಕಲರ್ ಎಲ್ಲ ಚೇಂಜ್ ಆಗಿತ್ತು, ಕ್ರಿಸ್ಪಿ ಆಗ್ತಾ ಬಂದಿತ್ತು. ಹಾಗಾಗಿ ನಾನು ಇದನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಪಾಪು ಕೂಡ ಇದ್ದ ಇವತ್ತು. ಮಗ ಸ್ನಾಕ್ಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ. ಹ್ಞೂ ಚಿಕ್ಕಮ್ಮ, ನಿನ್ ಸ್ನಾಕ್ಸ್ ರೆಡಿ ಮಾಡ್ತಾ ಇರು ಅಂತ ಅವನು ಅವ್ರ ಚಿಕ್ಕಪ್ಪನ ಜೊತೆ ಆಟ ಆಡ್ತಾ ಕುಂತಿದ್ದ. ಇನ್ನೊಮ್ಮೆ ತಟ್ಬಿಟ್ಟು ನಾನು ಎಣ್ಣೆನಲ್ಲಿ ಕರಿಯೋದಕ್ಕೆ ಬಿಡ್ತಾ ಇದ್ದೀನಿ. ಹೊರಗಡೆ ಫುಲ್ ಮೋಡದ ವಾತಾವರಣ ಆಗಿತ್ತು. ಅಂದ್ರೆ ಮಳೆ ಬಂದು ಹೋಗೋದು ಬಂದ್ ಹೋಗೋದು ಈ ತರ ಆಗ್ತಾ ಇತ್ತು. ವಡ ಕೂಡ ರೆಡಿ ಆಯ್ತು. ನನ್ ಮಗಂಗೆ ನಾನು ತಿನ್ನೋದಕ್ಕೂ ಕೂಡ ಕೊಟ್ಟಿದ್ದೆ. ಟಿಪಾಯಿ ಮೇಲೆ ಕೂತ್ಕೊಂಡು ತಿಂತಾ ಇದ್ದ ಪಾಪು. ಹಾಗೆ ತಿಂದಿದ್ದಾಯ್ತು. ಕೈ ತೊಳ್ಕೊಂಡ್ ಬಂದ. ಕುಡಿಯೋದಕ್ಕೆ ನೀರ್ ಕೂಡ ಕೊಟ್ಟೆ. ನೀರ್ ಕುಡಿತಾ ಕುಂತಿದ್ದ. ಕೆಳಗಡೆ ಆಯಿಗೆಲ್ಲ ಕೊಟ್ಬಿಟ್ ಬರುವ ಅಂತ ನಾನ್ ಕೆಳಗಡೆ ಹೊರಟಿದ್ದೆ. ಈ ಕಡ್ಲೆಬೇಳೆ ವಡನ ಬಿಸಿ ಬಿಸಿ ಇದ್ದಾಗ್ಲೇ ತಿನ್ಬೇಕು. ತಣ್ಣಗಾದ ನಂತರ ನನ್ಗೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಟೇಸ್ಟ್ ಏನ್ ವ್ಯತ್ಯಾಸ ಆಗೋದಿಲ್ಲ, ಆದ್ರೆ ಅದ್ರ ಕ್ರಿಸ್ಪಿನೆಸ್ ಹೊರಟೋಗ್ತದೆ ತುಂಬಾ ಹೊತ್ತು ಬಿಟ್ಟು ತಿಂತೀನಿ ಅಂತಂದ್ರೆ. ಆವಾಗಿಂದ ಆವಾಗ್ಲೇ ತಿಂದ್ರೆ ಒಂಥರ ಕ್ರಿಸ್ಪಿ ಆಗಿ <laughs> ಚೆನ್ನಾಗಿರ್ತದೆ. ಹಾಗೆ ಇನ್ನ ಕೂಡ ರೆಡಿ ಆಗ್ತಾ ಇತ್ತು, ಬೇಯಿಸ್ತಾ ಇದ್ದೆ ನಾನು. ಮೊದ್ಲಿಗೆ ಬಿಸಿ ಬಿಸಿ ಮಾಡಿದ್ದೆ, ಕೆಳಗಡೆ ಕೊಟ್ಬಿಟ್ ಬಂದೆ. ಇವಾಗ ಇವರಿಗೂ ಕೂಡ ಹಾಕೊಟ್ಟಿದ್ದೀನಿ ಟೀ ಜೊತೆ ಕಡಲೆಬೇಳೆ ವಡ ಇವತ್ತಿನ ಸ್ನಾಕ್ಸ್. ಕೊನೆಯಲ್ಲಿ ನಾನು ಕೂಡ ಟೀ ಕುಡ್ದಿದ್ದಾಯ್ತು. ಹಾಗೆ ಸಂಜೆ ಕೆಲ್ಸ ಎಲ್ಲ ಇತ್ತು ಇವತ್ತು, ದೋಸೆ ಹಿಟ್ಟೆಲ್ಲ ರುಬ್ಕೊಳ್ಬೇಕಿತ್ತು. ಇವಾಗ ಮಳೆಗಾಲ ಆದ್ರಿಂದ ನಾನು ಸ್ವಲ್ಪ ದೋಸೆ ಹಿಟ್ಟೆಲ್ಲ ಬೇಗನೆ ರುಬ್ಕೊಳ್ತೀನಿ.
ರಾತ್ರಿ 10:15 ಊಟ ಮುಗಿಸಿ ಸಿಗ್ತಾ ಇದ್ದೀನಿ.
ಸಂಜೆ ಟೀ ಕುಡಿದ ನಂತರ ಸಂಜೆಯ ಎಲ್ಲ ಕೆಲಸ ಇತ್ತು. ದೋಸೆ ಹಿಟ್ಟಿಗೆ ರುಬ್ಬೋದು, ಕಸ ಗುಡ್ಸೋದು, ಇಂಥದ್ದೇ ಎಲ್ಲ, ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡೋದು. ಹಾಗೆ ಪಾಪು ಕೂಡ ಇದ್ದ ತುಂಬಾ ಹೊತ್ತು ಮೇಲ್ಗಡೆನೆ. ಪಾಪು ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಇವತ್ತಿನ ದಿನ ಕಳೆದಿದ್ದಾಯ್ತು. ಇವತ್ತೊಂದು 3-4 ಕಮೆಂಟ್ ಬಂದಿತ್ತು ಆಯ್ತಾ, ಒಂದು 4ರಿಂದ 5 ಕಮೆಂಟೇ ಬಂದಿತ್ತು. ವಿದ್ಯಾ ಅವರೇ ಬೆಲ್ಲನ ಯಾವ ಅಂಗಡಿಯಿಂದ ತಂದಿದ್ದೀರಿ ಅಂತ. ನಾನು ತರುವಾಗ ಹೇಳಿದ್ದೆ ಅಲ್ವಾ ಎಲ್ಲಿ ಅಂತ, ಹಾಗಾಗಿ ನಾನು ಮತ್ತೆ ನಿನ್ನೆ ವ್ಲಾಗಲ್ಲಿ ಮೆನ್ಷನ್ ಮಾಡಿರ್ಲಿಲ್ಲ. ಆ ಗೊಜ್ಜು ಬೆಲ್ಲನ ಎಲ್ಲಿಂದ ತಂದ್ರಿ ಅಂತ ಕೇಳಿದ್ರಿ. ಗೊಜ್ಜು ಬೆಲ್ಲ ತರೋದಕ್ಕೆ ಹೋಗ್ಬೇಕಂತಂದ್ರೆ ನೀವು ಬಾಟಲ್ ಅನ್ನ ನಿಮ್ಮ ಮನೆಯಿಂದಾನೇ ತಗೊಂಡು ಹೋಗ್ಬೇಕು ಒಂದು. ಇನ್ನ ಒಂದು ಏನಂತಂದ್ರೆ ಈ ಒಕ್ಕಲಿಗರ ಸಭಾಭವನ ಇದೆ ಹೊನ್ನಾವರದಲ್ಲಿ, ಎಲ್ಲಿ ಅಂತ ಕೇಳಿದ್ರಿ ತುಂಬಾ ಜನ. ಹೊನ್ನಾವರದಲ್ಲ, ಎಲ್ಲಾಗ್ತದೆ ರೀ? ಗುಣವಂತೆ. ಹಾ, ಗುಣವಂತ
ಗುಣವಂತೆ ಅಲ್ಲ, ಅಪ್ತೋಟಕ್ಕಿಂತ ಸ್ವಲ್ಪ ಮುಂದೆ.
ಅಪ್ತೋಟಗಿಂತ ಮುಂದೆ.
ಅದು ಹಾಂ, ಗುಣವಂತೆಗಿಂತ ಸ್ವಲ್ಪ ಹಿಂದೆ.
ಆದ್ರೆ ಒಕ್ಕಲಿಗರ ಸಭಾಭವನ ಅದೆಲ್ಲ, ಹಾ, ಗುಣವಂತೆಗಿಂತಲೂ ಹಿಂದೆ ಆಯ್ತಾ ಒಕ್ಕಲಿಗರ ಸಭಾಭವನ ಇದೆ. ಅದಕ್ಕಿಂತನೂ ಮತ್ತೆ ಒಂಚೂರು ಹಿಂದ್ಗಡೆನೆ ಬರ್ಬೇಕು. ಅಲ್ಲಿ ಒಂದು ಮಹಾವಿಷ್ಣು ದೇವಸ್ಥಾನ ಇದೆ, ಒಂದು ಚಿಕ್ಕ ದೇವಸ್ಥಾನ, ಅಂದ್ರೆ ಚಿಕ್ಕದಾಗಿದೆ ದೇವಸ್ಥಾನ. ಇವಾಗೆಲ್ಲ ನೋಡಿ ಅಲ್ಲೆಲ್ಲಾನು ಏನಂತಂದ್ರೆ ಈ ಗುಡ್ಡೆಲ್ಲ ಅಗದ್ಬಿಟ್ಟು ಸೈಟ್ ಎಲ್ಲ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಕೆಲವೊಂದು ಮನೆಗಳು ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಅಲ್ಲೇ ಪಕ್ಕದಲ್ಲಿ ಇದೆ ಅಂಗಡಿ, ಭಟ್ರ ಅಂಗಡಿ. ಅದು ಭಟ್ರ ಅಂಗಡಿ ಅಂತ ಹೇಳ್ತಾರೆ ಎಲ್ಲರೂ. ಅಲ್ಲಿ ಸಿಗುವಂಥದ್ದು ಡೀಟೇಲ್ ಆಗಿ ಹೇಳಿದ್ದೀನಿ ನಿಮ್ಗೆ. ಕಾಮೆಂಟ್ ಅಲ್ಲಿ ತುಂಬಾ ಉದ್ದಕ್ಕೆ ನಾನು ಮೆಸೇಜ್ ಬರೀತಾ ಕೂತ್ಕೊಳ್ಬೇಕು ಅಂತ ವ್ಲಾಗ್ ಅಲ್ಲಿ ಆನ್ಸರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ನಮ್ ಕಡೆ ಅಂತೂ ವಿಪರೀತ ಮಳೆ, ಏನ್ ಮಳೆ ಅಂತೀರಿ, ಹೊರಗಡೆ ಹೋಗೋದಕ್ಕಾಗೋದಿಲ್ಲ ಅಷ್ಟು ಮಳೆ. ಇವತ್ತು ಸಂತೆಗೆ ಹೋಗ್ಬೇಕಿತ್ತು, ಮಳೆ ನೋಡಿ ನಾನು ಸ್ಟಾಪ್ ಮಾಡ್ಬಿಟ್ಟೆ, <laughs> ತುಂಬಾ ಜೋರ್ ಮಳೆ ಅಂತ. ನಂತರ ವಿಜಯತೆ ಸಂತೆಗೆ ಹೋಗಿದ್ರು, ಅವ್ರು ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಜಾಸ್ತಿ ತಂದಿದ್ರು, ಅದ್ರಲ್ಲಿ ನನ್ಗೂ ಕೂಡ ಕೊಟ್ರು. ಅಂದ್ರೆ ಎಲ್ಲ 2-2 ಕೆಜಿ ಈ ತರ ತಂದಿದ್ರು ಅವರು, ಅದ್ರಲ್ಲಿ ನನ್ಗೆಲ್ಲ 1 ಕೆಜಿ ಅರ್ಧ ಕೆಜಿ ಈ ತರ ಕೊಟ್ರು. ನಾಳೆ ದುಡ್ಡು ಕೊಡ್ಬೇಕು ವಿಜಯತಿಗೆ. <laughs> ಇವಿಷ್ಟು ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.